ಯೂಟ್ಯೂಬ್ ಚಾನಲ್ ಸ್ವಾಗತ. ಈ ವಿಡಿಯೋದಲ್ಲಿ ರಿಲಯನ್ಸ್ ಸಂಸ್ಥೆಯವರು ವಿದ್ಯಾವೇತನಕ್ಕಾಗಿ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಡಿಗ್ರಿ ಮತ್ತು PG ಆದಂಥ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಇಲ್ಲಿ 3ರಿಂದ 6 ಲಕ್ಷದವರೆಗೆ ಸ್ಕಾಲರ್ಶಿಪ್ಪನ್ನು ರಿಲಯನ್ಸ್ ಸಂಸ್ಥೆಯವರು ಕೊಡ್ತಾರೆ ಸುಮಾರು 5000 ವಿದ್ಯಾರ್ಥಿಗಳಿಗೆ. ಓಕೆ, ಹೀಗಾಗಿ ನಮ್ಮ ಕರ್ನಾಟಕದಿಂದ ಯಾರೆಲ್ಲ ಟ್ಯಾಲೆಂಟ್ ಇದ್ದೀರಿ, ಅವರು ಏನು ಹೇಳ್ತಾರೆ, ಆರ್ಥಿಕ ಮತ್ತು ಅಂಕಗಳನ್ನು ಗಣನೆಗೆ ತೆಗೆದುಕೊಳ್ತೀವಿ ಅಂತ ಹೇಳ್ತಾರೆ. ಯಾರೆಲ್ಲ ಟಾಪರ್ಸ್ ಇದ್ದೀರಿ, ಯಾರೆಲ್ಲ ಅತಿ ಬಡತನದಲ್ಲಿದ್ದೀರಿ, ಅವರು ಏನು ಮಾಡ್ಬೋದು, ಎರಡು ಎರಡು ಅಂಶಗಳನ್ನು ಒಳಗೊಂಡಂಥವ್ರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಹೀಗಾಗಿ ಇಂಟ್ರೆಸ್ಟ್ ಇದ್ದವರು ಅರ್ಜಿ ಹಾಕಿ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, 2024-25ನೇ ಶೈಕ್ಷಣಿಕ ಸಾಲಿನಲ್ಲಿ ಪದವಿ ಮತ್ತು ಸ್ನಾತಕೋತ್ತರ ಪದವಿಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ರಿಲಯನ್ಸ್ ಫೌಂಡೇಶನ್ಸ್ನಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತ ಹೇಳ್ತಾರೆ ಅವರು, ಸುಮಾರು 5000 ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ, ಪದವಿ ವಿದ್ಯಾರ್ಥಿಗಳಿಗೆ 2 ಲಕ್ಷ ಮತ್ತು ಸ್ನಾತಕ ಪದವಿ ವಿದ್ಯಾರ್ಥಿಗಳಿಗೆ 6 ಲಕ್ಷದವರೆಗೂ ಏನು ಮಾಡ್ತಾರೆ ಅಂತಂದರೆ ಸ್ಕಾಲರ್ಶಿಪ್ಪನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಈ ಒಂದು ಅವಕಾಶವನ್ನು ತಾವು ಸದುಪಯೋಗ ಪಡಿಸ್ಕೋಬೇಕು. ಇಲ್ಲಿ ಯಾವುದೇ ಪದವಿ ಅಂತ ಕೊಟ್ಟಿಲ್ಲ, ಜನರಲ್ ಪದವಿನೂ ಇದೆ. PGದವರಿಗೂ ಸಹಿತ ಜನರಲ್ ಆಗಿ PG ಕೊಟ್ಟಿದ್ದಾರೆ. ಹೀಗಾಗಿ ಯಾರು BA, BSc ಯಾರ್ಯಾರು ಯಾರ್ಯಾರು ಇದ್ದರೆ ಸುಮ್ಮನೆ ಒಂದು ಅಪ್ಲಿಕೇಶನನ್ನು ಹಾಕಿರಿ. ಅವರ ವೆಬ್ಸೈಟ್ ಇದೆ, ರಿಲಯನ್ಸ್ ಫೌಂಡೇಶನ್ಸ್ ವೆಬ್ಸೈಟಿಗೆ ಹೋಗಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿ. ಆ ರಿಲಯನ್ಸ್ ಫೌಂಡೇಶನ್ಸ್ ವೆಬ್ಸೈಟ್ ಇದೆ, ಅಲ್ಲಿ ವೆಬ್ಸೈಟಿಗೆ ಹೋಗ್ಕೊಂಡು ನೀವು ಡೀಟೇಲಾಗಿ ಅರ್ಜಿಯನ್ನು ತುಂಬಿ. ನಿಮಗೆ ಬಂದರೂ ಒಂದು ಟೈಪ್ ಲಕ್ಕಿನೇ ಅಂತ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಇವ್ರು ಏನು ಹೇಳ್ತಾರೆ ಅಂತಂದರೆ, ಇಲ್ಲಿ ಸುಮಾರು 100 ಜನ ವಿದ್ಯಾರ್ಥಿಗಳನ್ನು ಇಂಜಿನಿಯರಿಂಗು, ತಂತ್ರಜ್ಞಾನ ಮತ್ತು ಜೀವವಿಜ್ಞಾನಕ್ಕೆ ಪಡೆದಂಥ, ಸ್ವಲ್ಪ ವ್ಯಾಸಂಗ ಮಾಡ್ತಿರುವಂಥ 100 ಜನ ವಿದ್ಯಾರ್ಥಿಗಳಿಗೆ ವಿಶೇಷವಾದಂಥ ಸ್ಕಾಲರ್ಶಿಪ್ಪನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ವಿಶೇಷ ಅಂತಂದ್ರೆ ಮೋಸ್ಟ್ಲಿ ಇವ್ರಿಗಿಂತ ಹೆಚ್ಚಿಗಾಗಿ ಮೋಸ್ಟ್ಲಿ 10 ಲಕ್ಷದವರೆಗೂ ಸ್ಕಾಲರ್ಶಿಪ್ಪನ್ನು ಕೊಡ್ಬೋದು. ಹೀಗಾಗಿ ನೀವೇನು ಮಾಡಬೇಕು, ಇಂಟ್ರೆಸ್ಟ್ ಇದ್ದವರು ಆದಷ್ಟು ನೀವೇನು ಮಾಡಿರಿ, ರಿಲಯನ್ಸ್ ಫೌಂಡೇಶನ್ಸ್ ವೆಬ್ಸೈಟಿಗೆ ಹೋಗಿ ಅರ್ಜಿಯನ್ನು ಹಾಕಿ. ಈ ಒಂದು ಅವಕಾಶವನ್ನು ತಪ್ಪಿಸ್ಕೋಬೇಡಿ. Okay, thank you.